ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಮುಂದಿನ 5ನೇ ತಲೆಮಾರಿನ ಯುದ್ಧ ವಿಮಾನ AMCAಗೆ ಬೇಕಾದ ಶಕ್ತಿಶಾಲಿ ಇಂಜಿನ್ಗಳ ತಯಾರಿಕೆಗೆ ಬಹುಬೇಗನೆ ಚಾಲನೆ ಸಿಗಲಿದೆ. DRDO ಹಾಗೂ ಫ್ರಾನ್ಸ್ನ ಏರೋಸ್ಪೇಸ್ ದಿಗ್ಗಜ ಸಂಸ್ಥೆ Safran ಸೇರಿ 120 ಕಿಲೋನ್ಯೂಟನ್ ಶಕ್ತಿಯ ಫೈಟರ್ ಜೆಟ್ ಇಂಜಿನ್ಗಳನ್ನು ಅಭಿವೃದ್ಧಿಪಡಿಸಲು ಸಜ್ಜಾಗಿವೆ. ಇದಕ್ಕೂ ಮುನ್ನ ಸ್ವಾತಂತ್ರ್ಯ ದಿನ ಭಾಷಣದಲ್ಲಿ ಪ್ರಧಾನಮಂತ್ರಿ Narendra Modi ಯವರು Make in India ಜೆಟ್ ಇಂಜಿನ್ಗಳ ತಯಾರಿಯನ್ನು ಪ್ರಮುಖ ಗುರಿಯಾಗಿ ಘೋಷಿಸಿದ್ದರು. ಅದೇ ಹಿನ್ನೆಲೆಯಲ್ಲಿ ರಕ್ಷಣಾ ಸಚಿವರಾದ Rajnath Singh ರವರು ಕೂಡ ಭಾರತವು ಶೀಘ್ರದಲ್ಲೇ ತನ್ನದೇ ಯುದ್ಧ ವಿಮಾನದ ಇಂಜಿನ್ಗಳನ್ನು ಅಭಿವೃದ್ಧಿಪಡಿಸುವುದಾಗಿ ಘೋಷಿಸಿದ್ದಾರೆ. ಈ ಸಂಯುಕ್ತ ಯೋಜನೆಯಡಿ ಒಟ್ಟು 12 ವರ್ಷಗಳಲ್ಲಿ 9 ಪ್ರೋಟೋಟೈಪ್ ಇಂಜಿನ್ಗಳನ್ನು ನಿರ್ಮಿಸಲು ಗುರಿ ಹಾಕಿಕೊಳ್ಳಲಾಗಿದೆ. ಮೊದಲ ಇಂಜಿನ್ 120 ಕಿಲೋನ್ಯೂಟನ್ ಶಕ್ತಿಯದ್ದು. ಅಂತಿಮ ಹಂತದಲ್ಲಿ 140 ಕಿಲೋನ್ಯೂಟನ್ ಇಂಜಿನ್ ತಯಾರಿಸುವ ಗುರಿ ಹಾಕಿಕೊಳ್ಳಲಾಗಿದೆ. ಹೆಚ್ಚಿನ ಪ್ರಾಮುಖ್ಯತೆಯ ವಿಷಯವೇನೆಂದರೆ, ಈ ಇಂಜಿನ್ನ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಸಂಪೂರ್ಣವಾಗಿ DRDOಗೆ ವರ್ಗಾವಣೆಯಾಗಲಿದೆ. ಇದರಲ್ಲಿ ಕ್ರಿಸ್ಟಲ್ ಬ್ಲೇಡ್ ತಂತ್ರಜ್ಞಾನವೂ ಸೇರಿದೆ. ಈ ಬ್ಲೇಡ್ಗಳನ್ನು ಅತ್ಯಂತ ಬಲಿಷ್ಠ ಅಲಾಯ್ಗಳಿಂದ ಸಿಂಗಲ್ ಕ್ರಿಸ್ಟಲ್ ರೂಪದಲ್ಲಿ ತಯಾರಿಸಲಾಗುತ್ತದೆ. ಇದು ಹೆಚ್ಚು ಉಷ್ಣತೆಯಲ್ಲಿಯೂ ಭಾರೀ ಒತ್ತಡದಲ್ಲಿಯೂ ದೀರ್ಘಾವಧಿ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ಈ ಹಿಂದೆ DRDO ಇದೇ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದರೂ ಅದನ್ನು ಹೈ ಪವರ್ಡ್ ಜೆಟ್ ಇಂಜಿನ್ಗಳಿಗೆ ಅಳವಡಿಸುವುದು ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. 2 ವರ್ಷಗಳಿಂದ ಈ ಪ್ರಸ್ತಾಪ ಬಾಕಿ ಇದ್ದರೂ ಈಗ ಪ್ರಧಾನಿಗಳು ನೇರವಾಗಿ DRDOಗೆ ಆದೇಶ ನೀಡಿರುವುದರಿಂದ ಯೋಜನೆಗೆ ಬೆಳಕು ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. AMCA twin engine fighter jet ಅಭಿವೃದ್ಧಿ ಮತ್ತು ಉತ್ಪಾದನೆಗೆ ಭಾರತೀಯ ಖಾಸಗಿ ವಲಯವೇ ಪ್ರಮುಖ ಪಾತ್ರ ವಹಿಸಲಿದೆ. ಈಗಾಗಲೇ ಟಾಟಾ, L&T, Adani defence ಮೊದಲಾದ ಸಂಸ್ಥೆಗಳು ಈ ದೊಡ್ಡ ಒಪ್ಪಂದಕ್ಕಾಗಿ ಸಜ್ಜಾಗಿವೆ. ಇಂಡಿಯನ್ ಏರ್ಫೋರ್ಸ್ಗೆ ಇದು ಒಂದು ದೊಡ್ಡ ಮುನ್ನಡೆಯಾಗಿದೆ. ಏಕೆಂದರೆ ಪ್ರಸ್ತುತ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯಿಂದ F404 ಎಂಜಿನ್ಗಳನ್ನು ಭಾರತ ಖರೀದಿಸುತ್ತಿದೆ. ಇನ್ನು GE 414 ಎಂಜಿನ್ಗಳ ತಂತ್ರಜ್ಞಾನ ಹಸ್ತಾಂತರ ನಡೆಯುತ್ತಿದ್ದರೂ ಕೇವಲ ಶೇಕಡ 70ರಷ್ಟು ತಂತ್ರಜ್ಞಾನವನ್ನಷ್ಟೇ ಹಂಚಿಕೊಳ್ಳಲಾಗುತ್ತಿದೆ. ಅಮೆರಿಕದ ಒಪ್ಪಂದಗಳಿಗೆ ಹಲವಾರು ಷರತ್ತುಗಳು ಹಾಗೂ ತಾತ್ಕಾಲಿಕ ತಡೆಗಳು ಸಾಮಾನ್ಯವಾಗಿದೆ. ಆದರೆ ಫ್ರಾನ್ಸ್ನೊಂದಿಗೆ ಭಾರತದ ಸಂಬಂಧ ದೀರ್ಘಕಾಲದಿಂದ ವಿಶ್ವಾಸಾರ್ಹವಾಗಿದೆ. 1998ರ ಪೋಖ್ರಾನ್ ಪರಮಾಣು ಪರೀಕ್ಷೆಗಳ ನಂತರವೂ ಫ್ರಾನ್ಸ್ ಭಾರತಕ್ಕೆ ತಂತ್ರಜ್ಞಾನ ಹಾಗೂ ಸ್ಪೇರ್ ಪಾರ್ಟ್ಸ್ ಒದಗಿಸುತ್ತಲೇ ಇತ್ತು. ಅದಕ್ಕಾಗಿಯೇ ಈ ಸಲ Safran, DRDO ಜಂಟಿ ಯೋಜನೆಗೆ ಆದ್ಯತೆ ನೀಡಲಾಗಿದೆ. ಇನ್ನೂ ಒಂದು ಪ್ರಮುಖ ಅಂಶವೇನೆಂದರೆ, ಫ್ರಾನ್ಸ್ನ M88 ಸ್ನೆಕ್ಮಾ ಇಂಜಿನ್ಗಳು ಈಗಾಗಲೇ ರಫೇಲ್ ಯುದ್ಧ ವಿಮಾನಗಳಲ್ಲಿ ಅಳವಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಭಾರತದಲ್ಲೇ ರಫೇಲ್ ಅಥವಾ ಇತರ ಬಹುಪಾತ್ರ ಯುದ್ಧ ವಿಮಾನಗಳ ಉತ್ಪಾದನೆ ನಡೆಯುವ ಸಂದರ್ಭದಲ್ಲಿಯೂ 110 ಕಿಲೋನ್ಯೂಟನ್ ಹಾಗೂ 120ರಿಂದ 140 ಕಿಲೋನ್ಯೂಟನ್ ಇಂಜಿನ್ಗಳ ಅಭಿವೃದ್ಧಿ ಭಾರತದ ತಂತ್ರಯುಕ್ತ ಶಕ್ತಿಯನ್ನು ಬಹಳಷ್ಟು ಹೆಚ್ಚಿಸುತ್ತದೆ. ಇದರಿಂದ ಕೇವಲ ಭಾರತೀಯ ವಾಯುಪಡೆಯಷ್ಟೇ ಅಲ್ಲ, ಭಾರತೀಯ ನೌಕಾಪಡೆಯೂ ಲಾಭ ಪಡೆಯಲಿದೆ. ಏಕೆಂದರೆ ಹೊಸ ಎಂಜಿನ್ಗಳು ವಿಮಾನವಾಹಕ ನೌಕೆ ಆಧಾರಿತ ಟ್ವಿನ್ ಎಂಜಿನ್ ಫೈಟರ್ಗಳಿಗೆ ಬೇಕಾಗುತ್ತವೆ. ಹೀಗಾಗಿ ಮುಂದಿನ ಹಲವಾರು ದಶಕಗಳವರೆಗೆ ಭಾರತದ ಯುದ್ಧ ವಿಮಾನಗಳಿಗೆ ಶಕ್ತಿಶಾಲಿ ಸ್ವದೇಶಿ ಎಂಜಿನ್ಗಳು ಲಭ್ಯವಾಗಲಿದೆ. ಅಮೆರಿಕ, ರಷ್ಯಾ, ಯುಕೆಯಂತೆ ಈಗ ಭಾರತವು ತನ್ನದೇ ಅತ್ಯಾಧುನಿಕ ವಿಮಾನ ಎಂಜಿನ್ಗಳ ತಯಾರಿಕಾ ರಾಷ್ಟ್ರಗಳ ಪಟ್ಟಿಗೆ ಸೇರುವ ಹಾದಿಯಲ್ಲಿ ನಿಂತಿದೆ. ಇದು ಕೇವಲ ರಕ್ಷಣಾ ಕ್ಷೇತ್ರವಲ್ಲ, ನಾಗರಿಕ ಏವಿಯೇಷನ್ ಕ್ಷೇತ್ರಕ್ಕೂ ಕ್ರಾಂತಿಕಾರಿಯಾಗಲಿದೆ. ಈ ಮೂಲಕ ಭಾರತ ತನ್ನ ಸ್ವಂತ ಫೈಟರ್ ಜೆಟ್ ಇಂಜಿನ್ಗಳ ತಯಾರಿಕಾ ಯುಗಕ್ಕೆ ಕಾಲಿಡುತ್ತಿದೆ ಎಂದು ಹೇಳಬಹುದು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.